ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಅಕ್ಕಿ ಹಿಟ್ಟು ಖಾಲಿ ಆದಮೇಲೆ, ಗೋಧಿ ಹಿಟ್ಟು ಖಾಲಿ ಆದಮೇಲೆ ಕವರನ್ನು ಬಿಸಾಕ್ಬಿಡ್ತೀವಿ. ಅದನ್ನು ಇಟ್ಕೊಂಡು ರೀಯೂಸನ್ನು ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾವಾಗಲೂ ಹೇಳೋ ರೀತಿಯಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾವು ಸುಮ್ಮನೆ ಕವರ್ಗಳನ್ನು ಎಸೆಯೋ ಬದಲು ಏನಾದ್ರು ಒಂದು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ಇವತ್ತು ಸಿಂಪಲ್ಲಾಗಿ ಒಂದು ಐಟಮನ್ನು ಮಾಡೋದು ತೋರಿಸ್ತೀನಿ. ಈಗ ನಾವು ಏನೋ ಯಾವುದೋ ಕಡೆ ಹೋಗಿರ್ತೀವಿ, ನಮಗೆ ಗಿಡಗಳು ತುಂಬ ಇಷ್ಟ ಆಗುತ್ತೆ. ಅಂಥ ಸಮಯದಲ್ಲಿ ಗಿಡಗಳನ್ನು ತಂದರೆ ಮನೇಲಿ ನೆಡಲಿಕ್ಕೆ ಪಾಟ್ಗಳು ಇರೋದಿಲ್ಲ. ಅಂಥ ಸಮಯದಲ್ಲಿ ಈ ರೀತಿ ಕವರ್ಗಳಿಂದ ಹೇಗೆ ನಾವು ಪಾಟನ್ನು ರೆಡಿ ಮಾಡ್ಕೊಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಫಸ್ಟು ನಾವು ಹೀಗೆ ಕವರನ್ನು ಫೋಲ್ಡ್ ಮಾಡ್ಕೋಬೇಕು. ಅಂದರೆ ನಾವು ಕಟ್ ಮಾಡೋದಕ್ಕಿಂತ ಡಬಲ್ ಲೇಯರ್ ಬಂದರೆ ಚೆನ್ನಾಗೇ ಇರುತ್ತೆ ಅಂತ ಅಷ್ಟೇ. ಇಷ್ಟಾದಮೇಲೆ ಇಷ್ಟಕ್ಕೆ ಬಿಟ್ಬಿಡೋದಲ್ಲ, ಹೀಗೆ ಈಗ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಹೀಗೆ ಅಗಲಕ್ಕೆ ಮಾಡಿಕೊಂಡು ಹೀಗೆ ಇದನ್ನು ಹೀಗೆ ಒಳಗಡೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಇಲ್ಲಿ ಒಳಗಡೆ ಹೀಗೆ ಹಾಕ್ಕೋಬೇಕು. ಅದು ಬಿಚ್ಚೋದೇನಿಲ್ಲ. ಈ ಕಡೆನೂ ಅಷ್ಟೇ ಹೀಗೆ ಮಾಡಿಕೊಂಡು ಹೀಗೆ ಒಳಗಡೆ ಕವರನ್ನು ಹಾಕ್ಕೋಬೇಕು. ಆವಾಗ ನಮಗೆ ನೀಟಾದ ಒಂದು ಪಾಟ್ ರೆಡಿ ಆಗುತ್ತೆ. ಇಷ್ಟು ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ನಾವು ನೀರು ಹೋಗಲಿಕ್ಕೆ ಹೀಗೆ ಸಣ್ಣದಾಗಿ ಹೀಗೆ ಒಂದೊಂದು ಹೋಲ್ಗಳನ್ನು ಮಾಡಬೇಕು. ಎರಡು ಕಡೆ ಬರೋ ರೀತಿಯಲ್ಲಿ ಮಾಡಬೇಕು. ಹೀಗೆ ಮಧ್ಯ ಮಧ್ಯಕ್ಕೆ ಹೀಗಿಟ್ಕೊಂಡು ಹೀಗೆ ಮಾಡಿದ್ರೂ ಕೂಡ ಆಗುತ್ತೆ. ಸುತ್ತಲೂ ಕೂಡ ಇದೇ ರೀತಿಯಾಗಿ ಬರೋ ರೀತಿ ಕಟ್ ಮಾಡ್ಕೊಬೇಕು. ಆವಾಗ ನಮಗೆ ನೀರು ಹೋಗಲಿಕ್ಕೂ ಚೆನ್ನಾಗಾಗತ್ತೆ, ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಹೀಗೆ ಸುತ್ತಲೂ ಕೂಡ ಮಾಡಿಕೊಂಡ್ರೆ ಆಗಿಬಿಡ್ತು.
ನೋಡಿ, ಸಿಂಪಲ್ಲಾಗಿ ಮನೆಯಲ್ಲಿರೋ ಕವರನ್ನು ಯೂಸ್ ಮಾಡಿಕೊಂಡು ನಾವು ಕೊತ್ತಂಬರಿ ಬೀಜ ಇಲ್ಲ ಮೆಂತೆ ಯಾವುದಾದ್ರೂ ಕೂಡ ಹಾಕಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ನಾವು ಇಲ್ಲಿ ಕೆಳಗಡೆನೂ ಅಷ್ಟೇ ಹೋಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಾವು ನೀರು ಹಾಕೋ ನೀರುಗಳು ಅಲ್ಲೇ ನಿಂತು ಬಿಟ್ಟರೆ ಗಿಡಗಳು ಸತ್ತೋಗೋದು, ಬೇಗ ಸತ್ತೋಗ್ಬಿಡುತ್ತೆ, ಅಂದರೆ ಕೊಳೆತು ಹೋಗ್ಬಿಡುತ್ತೆ. ಹೀಗೆ ಇಟ್ಕೊಂಡು ನಾವು ಗಿಡಗಳನ್ನು ನೆಟ್ಕೊಬೋದು. ನಾವು ಮಣ್ಣು ಇಲ್ಲ ಅಂತಂದರೆ ಏನು ಮಾಡ್ಬೋದು ಗೊತ್ತಾ? ನಾವು ತರಕಾರಿ ಸಿಪ್ಪೆಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಕು. ಫಸ್ಟು ಸ್ಟೋರ್ ಮಾಡಬೇಕಾದ್ರೆ ಇಲ್ಲಿ ಹೋಲ್ ಮಾಡ್ಕೊಬೇಡಿ. ಫಸ್ಟು ತರಕಾರಿ ಸಿಪ್ಪೆಗಳನ್ನೆಲ್ಲ ಹಾಕಿ ನೀರನ್ನು ಸ್ವಲ್ಪ ಹಾಕಿ ಇಟ್ಟರೆ ಅದು ಕೊಳೆತು ಕೊಳೆತು ಗೊಬ್ಬರ ಆದ ರೀತಿಯಲ್ಲಿ ಆಗುತ್ತೆ. ಆಮೇಲೆ ಅದಕ್ಕೆ ನಾವು ಕೊತ್ತಂಬರಿ ಬೀಜ ಅದನ್ನೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡಗಳು ಬೆಳ್ಕೊಳ್ಳುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಎಲ್ಲ ವಿಡಿಯೋಗಳನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ಈ ಸಣ್ಣ ಸಣ್ಣ ಕವರ್ಗಳನ್ನು ಕೂಡ ನೀವು ಇದೇ ರೀತಿಯಾಗಿ ಮಾಡ್ಕೊಬೋದು. ಸಣ್ಣ ಸಣ್ಣ ಗಿಡಗಳನ್ನು ನೆಟ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.